ಅಬ್ಬಬ್ಬಾ, ಎಷ್ಟೊಂದು ಬಿಸಿ ಇದೆ. ಅಯ್ಯೋ ದೇವ್ರೆ, ಈ ಬಿಸಿ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಹಾಯ್, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಿಮ್ಮ ಮನೆ ಮುಂದೆ ಒಂದು ಡಬ್ಬದಲ್ಲಿ ಆದರೂ ನೀರಿಡಿ. ಯಾಕಂತಂದರೆ ಪಕ್ಷಿ ಆಗ್ಬೋದು, ನಾಯಿ ಆಗ್ಬೋದು, ಬೀದಿ ನಾಯಿ ಆಗ್ಬೋದು. ಯಾಕಂದರೆ ಬೀದಿ ನಾಯಿಗೆ ಯಾರೂ ಹೆಚ್ಚಾಗಿ ಊಟನೂ ಹಾಕಲ್ಲ, ಮತ್ತು ಮನೆ ಹತ್ರ ಬಂದರೆ ಹೊಡಿತಾರೆ. ಹಂಗಾಗಿ ನೀರಿಡಿ. ಅವ್ರಿಗೆ ಆಹಾರ ಕೊಡೋ ಶಕ್ತಿ ಇಲ್ಲ ಅಂತಂದ್ರೂ ಅದಕ್ಕೆ ನೀರು ಕೊಡೋ ಶಕ್ತಿ ಆದರೂ ನಮಗಿದೆ ಅಲ್ವಾ? ದಯವಿಟ್ಟು ಎಲ್ಲರ ಮುಂದೆನೂ ಮನೆ ಮುಂದೆನೂ ಖಂಡಿತವಾಗಿ ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಾನು ನಿಮಗೆ, ನೀರಿಡಿ. ನೀವೇನು ಮಾಡಿದ್ದೀರಾ ಇಷ್ಟು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ನಮ್ಮನೆ ಹತ್ರ ಅಂದರೆ ಬೀದಿ ನಾಯಿ 4 ನಾಯಿಗೆ ಆಪ್ರೇಷನ್ ಮಾಡಿಸಿದ್ದೀನಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. <laughs> ಯಾಕಂತಂದರೆ ಪಾಪ ಬೀದಿ ನಾಯಿ ನಾನು ನೋಡಿದಾಗೆ ಯಾರೂ ಅದನ್ನು ಅಷ್ಟೊಂದು ಕೇರ್ ಮಾಡಲ್ಲ. ಮನೆ ಮುಂದೆ ಬಂದರೆ ಓಡಿಸ್ತಾರೆ, ಹೊಡಿತಾರೆ. ಮತ್ತು ಅದು ಮರಿ ಹಾಕಿದರೆ ಬೀದಿ ನಾಯಿಗೆ ಇರೋಕ್ಕೆ ಜಾಗ ಇಲ್ಲ, ಆ ಮರಿಗೆಲ್ಲಿ ಜಾಗ ಕೊಡುತ್ತದು ಅಲ್ವಾ? ಅದಕ್ಕೆ ನನ್ನ 4 ನಾಯಿಗೆ ನನ್ನ ಸ್ವಂತ ದುಡ್ಡಲ್ಲೇ ಖರ್ಚು ಮಾಡಿ ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೀನಿ. ಅದು ಗಾಯ ಎಲ್ಲ ವಾಸಿನೂ ಆಯಿತು. ಇವಾಗೆಲ್ಲ ಚಿಟ್ಟೆ ಥರ ಹಾರಾಡ್ತಾ ಇದ್ದಾವೆ 4 ನಾಯಿನೂ. ನಂಗಂತ ಅವ್ನು ನೋಡಿದ್ರೆ ತುಂಬಾ ಖುಷಿ ಆಗ್ತಾಯಿದೆ. ತುಂಬ ಹೆಲ್ತಿಯಾಗೂ ಇದ್ದಾವೆ. ತುಂಬ ಜನ ಹೇಳಿದರು, ಇಲ್ಲ ಆಪ್ರೇಷನ್ ಮಾಡಿಸಿದ್ರೆ ಅದು ಏನೋ ಹುಷಾರಿರಲ್ಲ, ಏನೋ ಒಂಥರ ಕಾಯಿಲೆ ಬರುತ್ತೆ, ಸ್ಕಿನ್ ಕಾಯಿಲೆ ಬರುತ್ತೆ, ಕ್ಯಾನ್ಸರ್ ಬರುತ್ತೆ ಅಂತ. ಇಲ್ಲ, ತುಂಬಾ ಹೆಲ್ತಿಯಾಗಿದೆ. ಮುಂದೆ ನೋಡೋಣ, ಆ ಥರ ಏನಾದರೂ ಪ್ರಾಬ್ಲಮ್ ಬಂದರೂ ಅದನ್ನು ನಾನು ಸರಿ ಮಾಡಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಆದಷ್ಟು ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಮತ್ತು ಬೀದಿ ನಾಯಿಗಳಿಗೆ ನಿಮ್ಮ ಮನೆ ಮುಂದೆ ಬಂದಾಗ ಒಂದು ಸ್ವಲ್ಪ ಅನ್ನ ಹಾಕಿ ಪ್ಲೀಸ್. ಅವು ಏನು ನಮ್ಮ ಬಂಗಾರ ಕೇಳಲ್ಲ, ಆಸ್ತಿ ಕೇಳಲ್ಲ, ದುಡ್ಡು ಕೇಳಲ್ಲ ಅಲ್ವಾ? ಒಂದು ತುತ್ತು ಅನ್ನ. ದಯವಿಟ್ಟು ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಬೀದಿ ನಾಯಿಗೆ ಊಟ ಹಾಕಿ. ನಾನು ಬೇರೆಯವ್ರಿಗೂ ಹೇಳಿದ್ದೀನಿ, ನಿಮ್ಮ ಮನೆ ಹತ್ರ ಯಾವುದಾದ್ರೂ ನಾಯಿ ಇದ್ದರೆ ಕರ್ಕೊಂಬನ್ನಿ, ನಾನು ಆಪ್ರೇಷನ್ ಮಾಡಿಸ್ಕೊಡ್ತೀನಿ ಅಂತ. ತುಂಬ ಜನಕ್ಕೆ ಹೇಳಿದ್ದೀನಿ. ಅವರು ಸರಿ ಹೇಳ್ತೀವಿ ಅಂತಂದರು, ಹೇಳಲಿಲ್ಲ. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಯಾರಾದರೂ ಬರ್ತಾರಾ ಮಾಡಿಸೋಣ ಅಂತ. ನಮ್ಮಷ್ಟು ಕೇರ್ ಮಾಡಲ್ಲ ಅಂತ ಅಂದ್ಕೊತೀನಿ, ಆದರೂ ಪಾಪ. ಹಲೋ, ಯಾರು?
ಹಲೋ ವಿಜಯ್, ನಾನು ಪಮ್ಮಿ.
ಹಾಂ ಪಮ್ಮಿ ಅಕ್ಕ, ಚೆನ್ನಾಗಿದ್ದೀರಾ ಅಕ್ಕ? ಹೇಗಿದ್ದೀರಾ? ಬಬ್ಲು ಚೆನ್ನಾಗಿದ್ದಾನಾ? ಹೌದು, ನನ್ನ ನಂಬರ್ ಹೇಗೆ ಸಿಕ್ತಕ್ಕ ನಿಮಗೆ?
ಸಂಜೆ ಹತ್ರ ತಗೊಂಡೆ ವಿಜಯ್. ನಾನು ಚೆನ್ನಾಗಿದ್ದೀನಿ, ಬಬ್ಲು ಚೆನ್ನಾಗಿದ್ದಾನೆ. ನಿನ್ನಿಂದ ಒಂದು ಸಣ್ಣ ಸಹಾಯ ಆಗಬೇಕು, ಅದಕ್ಕೋಸ್ಕರ ಫೋನ್ ಮಾಡಿದೆ ವಿಜಯ್.
ಹೇಳಿ ಅಕ್ಕ, ಏನು ಸಹಾಯ ಆಗಬೇಕು?
ವಿಜಯ್, ಸಂಗೀತ ಇದ್ದಾಳಲ್ಲ, ಅಲ್ಲೇ ಸುತ್ತಮುತ್ತ ಎಲ್ಲಾದರೂ ಒಂದು 10 ಎಕರೆ ಜಮೀನು ಬೇಕಾಗಿತ್ತಲ್ಲ ವಿಜಯ್. ನೀರಾವರಿ ಇರಬೇಕು, ಮತ್ತೆ ನಾವು ಅದನ್ನೆಲ್ಲ ಬೋರ್ವೆಲ್ ಕೊರ್ಸೋದು ಆ ರಿಸ್ಕ್ ಎಲ್ಲ ಬೇಡ. ನೀರಾವರಿ ಇರೋ ಜಮೀನು ಒಂದು 10 ಎಕರೆ ಬೇಕಾಗಿತ್ತಲ್ಲ ವಿಜಯ್.
ಅಕ್ಕ ಯಾರಿಗಕ್ಕ?
ನನಗೆ ಬೇಕು ವಿಜಯ್. ಅದನ್ನು ನೋಡಿ ಮತ್ತೆ ಅವರು ಕೊಡ್ತೀನಿ ಅಂತಂದರೆ ಮತ್ತೆ ಇದೇ ನಂಬರ್ಗೆ ಕಾಲ್ ಮಾಡು ವಿಜಯ್, ನಾನು ಹೇಳ್ತೀನಿ ಎಲ್ಲ ವಿಷಯ.
ಅಲ್ಲ ಅಕ್ಕ, ಏನಂತ ಹೇಳಿದ್ರೆ ನನಗೂ ಒಂದು ಐಡಿಯಾ ಬರುತ್ತಲ್ವಾ, ಯಾರಿಗೆ ಏನು ಅಂತ ಹೇಳಿದ್ರೆ.
ಅದನ್ನು ನೀನು ನೋಡಿ ತೊಗೊಂಡ್ರು ಸಂಗೀತ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಬಿಡು ವಿಜಯ್, 10 ಎಕರೆ ಜಮೀನು.
ಸಂಗೀತಕ್ಕ ಹೆಸ್ರಿಗ? ಯಾಕಕ್ಕ ಪಮ್ಮಿ ಅಕ್ಕ?
ಏನೋ ನನಗೆ ಗೊತ್ತಿಲ್ಲ ವಿಜಯ್, ಬಬ್ಲು ಗಲಾಟೆ ಮಾಡ್ತಾ ಇದ್ದಾನೆ, ಹೂ ತೋಟ ಬೇಕು, ಹೂ ತೋಟ ಬೇಕು ಪಾಪುಗೆ, ಅವನಿಗೆ ಅದೇ ಗಿಫ್ಟ್ ಕೊಡಮ್ಮ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಇನ್ನು ಅವನ ಆಸೆ ಯಾಕೆ ಬೇಡ ಅನ್ಲಿ? ಹಾಂ, ಅವನ ಆಸೆ ತೀರ್ಸೋದಕ್ಕಿಂತ ನನಗೆ ಬೇರೆ ಕೆಲಸ ಏನಿದೆ? ನನ್ನ ಮಗನಿಗೆ ಅಷ್ಟು ಮಾಡ್ಕೊಡೋಕ್ಕಾಗಲ್ವಾ ನನಗೆ? ಹಾಂ, ಅವನ ಆಸೆ ಏನಿದೆ ಹಂಗೆ ಆಗಲಿ. ಮತ್ತೆ ರಿಜಿಸ್ಟರ್ ಆದಮೇಲೆ ನೀನೇ ಅಲ್ಲಿ ನಿಂತ್ಕೊಂಡು ರೋಸಾ ಹೂವು ಗಿಡ ಯಾರ ಕೈಲಾದ್ರೂ ನಾಟಿ ಮಾಡಿಸ್ಬೇಕು ವಿಜಯ್.
ಓ ಹೌದಾ, ಸರಿ ಅಕ್ಕ, ಆಯ್ತಕ್ಕ, ಹಾಗೆ ಮಾಡ್ತೀನಿ. ನಮ್ಮ ಮಾವವ್ರನ್ನ ಕೇಳ್ತೀನಿ, ಸುತ್ತಮುತ್ತ ಎಲ್ಲಾದರೂ ಇದ್ದರೆ ನಾನು ಅರೇಂಜ್ ಮಾಡ್ತೀನಕ್ಕ.
ಆ ವಿಜಯ್, ನೋಡ್ಬಿಟ್ಟು ನೀನೇ ಎಲ್ಲ ವ್ಯಾಪಾರ ಎಲ್ಲ ಕುದುರಿಸ್ಬಿಡು ವಿಜಯ್, ಆಯ್ತಾ? ನನಗೆ ಹೇಳಿದ್ರೆ ನಾನು ಅಮೌಂಟು ನಿನ್ನ ಅಕೌಂಟ್ಗೆ ಹಾಕ್ತೀನಿ. ವಿಜಯ್, ಮಗುದು ಯಾವಾಗ ನಾಮಕರಣ ಸಂಗೀತ ಮಗುದು?
ಅಕ್ಕ ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಸಂಗೀತಕ್ಕ ಮಗು ಮತ್ತು ನನ್ನ ಮಗ, ಆಮೇಲೆ ನನ್ನ ನಾದ್ನಿ ಶೋಭಿತಾ ಮಗ, ಇವ್ರ ಮೂವರ್ಗೂ ಒಂದೇ ಸರಿ ನಾಮಕರಣ ಮಾಡಬೇಕು ಅಂತ ಅಕ್ಕ.
ಓ ಹೌದಾ, ಸರಿ ವಿಜಯ್, ಆಯಿತು ವಿಜಯ್. ನಾಮಕರಣ ಮಾಡೋಗಿದ್ರೆ ನನಗೆ ಫೋನ್ ಮಾಡು ವಿಜಯ್, ಬಬ್ಲು ಗಲಾಟೆ ಮಾಡ್ತಾ ಇದ್ದಾನೆ, ಕರ್ಕೊಂಬರ್ತೀನಿ ನಾನು.
ನಿಜ ಹೇಳ್ತಿದ್ದೀರಾ ಪಮ್ಮಿಕ್ಕ?
ಹೌದು ವಿಜಯ್, ಅವ್ನು ಚೆನ್ನಾಗಿದ್ರಲ್ವಾ ನಾನು ಚೆನ್ನಾಗಿರೋದು, ಅವ್ನು ಖುಷಿ ಖುಷಿಯಾಗಿರೋದು. ಹಾಂ, ಅದಕ್ಕೆ ಅವನೇನೋ ರೋಜಾ ಗಿಡನೇ ಬೇಕಂತೆ, ಅವ್ರ ಪಾಪುಗೆ ಗಿಫ್ಟ್ ಕೊಡ್ಬೇಕಂತೆ, ಅದಕ್ಕೆ ಬೇಕು ಅಂತ ಹೇಳ್ದ. ನೋಡು ವಿಜಯ್, ಒಂದು 10 ಎಕರೆ ಇದ್ರೆ ಸಾಕು. ನೀರಾವರಿ ಇರಲಿ ವಿಜಯ್, ನಾನು ಪದೇ ಪದೇ ಹೇಳ್ತಿದ್ದೀನಿ, ಮತ್ತೆ ಅದೆಲ್ಲ ರಿಸ್ಕ್ ಆಗಬಾರ್ದು.
ಹಾಂ ಪಮ್ಮಿ ಅಕ್ಕ, ಸರಿ ಅಕ್ಕ.
ಎಲ್ಲ ನೋಡಿ ಕಾಲ್ ಮಾಡು ವಿಜಯ್.
ಹಾಂ ಆಯಿತು ಅಕ್ಕ, ಸರಿ ಅಕ್ಕ. ಪಮ್ಮಿ ಅಕ್ಕ ಬಬ್ಲು ಬಗ್ಗೆ ಎಷ್ಟು ಕೇರ್ ಮಾಡ್ತಾರೆ. ಹಾಂ ಹ್ಞೂ, ಎಲ್ಲ ಚೆನ್ನಾಗಿದ್ದರೆ ಅಷ್ಟೇ ಸಾಕು.
ಇವನ್ಯಾವ ನೀನು ಒಳ್ಳೆ ಬುಡ್ಬುಡ್ಕ್ಲೋನ್ ಇದ್ದಂಗವನೆ, ನಮ್ಮನೆ ಬಾಕ್ಲಾಗ ಮಲ್ಕೊಂಡವನೆ. ಹೇಯ್, ಯಾವನವನ ಎದರ ಮೇಲೆ ಯಾಕೋ ನಮ್ಮನೆ ಬಾಕ್ಲಾಗ ಮಲ್ಕೊಂಡಿದ್ಯಾ? ಅಯ್ಯೋ, ನಮ್ಮಮ್ಮ ಬಂದ್ಬಿಟ್ಟು, ನಮ್ಮಮ್ಮ ಬಂದ್ಬಿಟ್ಟು. ಏಯ್, ಯಾಕೋ ಇಲ್ಲಿ ಬಂದು ಮಲ್ಕೊಂಡಿದ್ಯಾ? ಯಾವೂರ ನಿಂದು? ನಮ್ಮಮ್ಮನಿಗೆ ಪ್ರಸಾದ್ ಗುರ್ತು ಸಿಗ್ಲಿಲ್ಲ, ಒಳ್ಳೆ ಕೆಲಸನೇ ಆಯ್ತು. ಯಾಕಂಟಿ, ನಮ್ದು ಇದೇ ಊರೇ. ಏಯ್, ಯಾರ ನೀನು? ಯಾರು ನೀನು? ಇದೇ ಊರಂತಂದ್ರೆ ಯಾರ ಮಗ ನೀನು? ನಮ್ಮನೆ ಬಾಕ್ಲಾಗ ಯಾಕೆ ಬಂದ್ ಮಲ್ಕೊಂಡಿದ್ಯಾ? ಹಾ, ಎದಳ ಮೇಲಕ್ಕೆ, ಎದಳ ಮೇಲಕ್ಕೆ, ಎದಳ ನಡಿ ಹೋಗ. ಅಲ್ಲೆಲ್ಲ ದೇವಸ್ಥಾನಗಳ ಹತ್ರ ಇಲ್ಲ ಮರದ ಕೆಳಗೆ ಕುತ್ಕೊಳ್ಳೋದು ಬಿಟ್ಬಿಟ್ಟು ನಮ್ಮನೆ ಹತ್ರ ಏನೋ ಕೆಲಸ ನಿಂಕ? ಹಾ ಲೇ, ಏನೇ ಅದು ಪದ್ಯ? ಅಲ್ಲ ಜಯಕ್ಕ, ಇವನೇನೋ ನಮ್ಮನೆ ಮುಂದೆ ಬಂದು ಮಲ್ಕೊಂಡವನೆ. ಏನ್ ದೇವಸ್ಥಾನಗಳು ಗೊತ್ತಿಲ್ಲ, ಎಲ್ಲ ರಾಜಕಟ್ಟಿಗಳು ಅಲ್ಲಿ ಇಲ್ಲಿ ಗೊತ್ತಿಲ್ಲ. ಹಾ, ನಮ್ಮನೆ ಹತ್ರ ಏನ್ ಕೆಲಸ ಇವನ್ಕ? ನಡಿಯ ಲೈ, ನಡಿಯಾ. ಯಾರೇ ಅವನು? ಲೈ, ನೀನ್ಯಾಕ ಇಲ್ಲಿ ಬಂದು ಮಲ್ಕೊಂಡಿದ್ಯಾ? ಯಾರಕ ಇವನು ಕೇಳದ? ಇದೇ ಊರಂತೆ. ಯಾರ ಮಗನು ಅಂದ್ರೆ ಏನು ಮಾತಾಡ್ತಾ ಇಲ್ಲ ಅವನು. ಲೈ, ಇವನ್ ಗೌರಿ ಮಗನೇ ಪ್ರಸಾದ್ನು? ಏನೇನು ಗೌರಿ ಮಗನು ಇವನ? ಯಾವಾಗ ಚಿಕ್ಕ ಮಗು ಹೋಗಿ ನೋಡಿದ್ದಕ್ಕ ನಂಗೆ ಜ್ಞಾಪಕನೇ ಇಲ್ಲ. ಹಾ ಲೈ, ಯಾವನವನು? ಎದ್ದೇಳ ಮೇಲಕ್ಕ, ಏನಕ್ಕ ಬಂದಿರೋದು ನೀನು? ನನ್ನ ಮಗಳನ್ನ ಗಾಡಿನಾಗ ಹಾಕೊಂಡು ತಿರ್ಗೋದಲ್ದ್ರೆ ಇಲ್ಲಿಗೆ ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ಏನೋ ನಮ್ಮ ಮನೆ ಹತ್ರ ಕೆಲಸ ನಿಂಕ? ಎದ್ದೇಳ ಮೇಲಕ್ಕೆ, ಇಲ್ಲ ಪರ್ಕೆಟ್ಗಳು ತಿಂತೀಯ ನನ್ನ ಕೈಗ? ಲೈ, ಯಾವನವನು? ಹಾ, ಅವಳು ಕರ್ಕೊಂಡು ಓಡೋಗ್ಬೇಕು ಅಂತ ಬಂದಿದ್ಯೇನಾ? ಹೇಯ್, ಅದೆಲ್ಲ ಆಗಲ್ಲ, ನಾವೆಲ್ಲ ಇದ್ದೀರಿ ಪದ್ದಿಗೆ ಸಪೋರ್ಟ್ಕ. ಕರ್ಕೊಂಡು ಓಡೋಗ್ಬೇಕು ಅಂತ ಮಾಡಿದ್ಯಾ? ಏನೋ ಇಲ್ಲಿ ಕೆಲಸ ನಿಂಕ? ಏನ್ ಕೆಲಸ ಹೇಳಿಲ್ಲೇ? ಇವನ್ಗ ಬಾಯ್ ಮಾತಾಗ ಹೇಳಿದ್ರೆ ಆಗಲ್ಲ ಇರು, ಆಗಲ್ಲ ಇರು, ಇವ್ನಿಗೆ ಮಾಡ್ತೀನಿ ಇರು. ಲೈ, ನಿಮ್ಮಿಬ್ರಿಗೂ ಸಾಲದ ವಯಸ್ಸು, ಅದೇ ಡಿಗ್ರಿನೋ ಪಗ್ರಿನೋ ಓದ್ತಾ ಇದ್ದೀರಲ್ಲ. ಹಾಂ, ಇಬ್ರು ಏನು ಮದುವೆ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ ನಿಮ್ಗೆ ಹೋಗ್ತೇಟವ? ನೀನಾಗಾನ ಅವಳು ಮದುವೆ ಆಗಿಲ್ಲ ಅಂತಂದ್ರೆ ಇವ್ರು ಯಾರನ್ನ ಬೇರೆಯವ್ರು ನೋಡಿ ಮದುವೆ ಮಾಡ್ಬಿಡ್ತಾರೆ. ಕರ್ಕೊಂಡು ಓಡೋಗ ಅವಳನ್ನ, ಕರ್ಕೊಂಡು ಓಡೋಗು, ನಾನು ಬೇಕಾದ್ರೆ ನಿಂಗೆ ಸಪೋರ್ಟ್ ಮಾಡ್ತೀನಿ.
ಥೂ, ಈ ಜಯಮ್ಮಜ್ಜಿ ಎಷ್ಟು ಕೆಟ್ಟೋಳು. ಹಾಂ, ನಮ್ಮ ಅಪ್ಪ ಅಮ್ಮನ್ಗೆ ಹೇಳೋದು ನಮ್ಮ ಅಪ್ಪ ಅಮ್ಮನ್ಗೆ ಹೇಳ್ತಾರೆ, ಯಮ್ಮನು ಯಮ್ಮನ ಮಗಳು ಅವನ್ಗೆ ಹೇಳೋದು ಅವ್ನಿಗೆ ಹೇಳ್ತಾವ್ರೆ. ಎಂಥ ಕೆಟ್ಟ ಜನ ಇವ್ರು. ನಮ್ಮೂರ್ ಥರ ಏನೋ ಪ್ರಸಾದ್. ನನ್ನ ಮಾತು ಕೇಳ, ಕರ್ಕೊಂಡು ಓಡೋಗ ನೀನು ಇವತ್ತು ರಾತ್ರಿಕ. ಬೇಕಂದ್ರೆ ನಾನು ಅವಳನ್ನ ಕರ್ಕೊಂಬಂದು ನಮ್ಮ ಮನೆಗೆ ಇಟ್ಕೊಂಡಿರ್ತೀನಿ. ತಿಂತೀಯ ಇರ, ನನ್ನ ಕೇಕ್ ಪರ್ಕೆಟಿಗೆ ತಿಂತೀಯ ಇರ. ಲೈ ಏನ ಅವ್ರ ಅಮ್ಮನು ಅವ್ರ ಅಪ್ಪನ್ಕ ತಿಳಿಯಲ್ಲ ಅಂದ್ಬಿಟ್ಟು ನೀನು ಆಟ ಆಡ್ತಾ ಇದ್ದೀನಾ? ಲೇ ಪದ್ಯ, ಹಾಕಿ ಹನ್ನೆರಡು ಉಂತ ಹಾಕಿ ಎಣ್ಸೆನ್ಸಿ ಬಂದು ಕೂತಿರೋದು ನೋಡಿ ಹೆಂಗ್ ಕೂತವನೆ ನಿಮ್ಮ ಮನೆ ಮುಂದೆ. ಮಾನ ಮರ್ಯಾದೆ ಇಲ್ದೋನ ಮಾನ್ಗೆಟ್ಟೋನ. ಎದ್ದೇಳ ಮೇಲಕ, ಎದ್ದೇಳ ಎದ್ದೇಳು. ಕೇಳಿಸ್ತಾ ಇಲ್ಲ ನನ್ಕ? ಏನಕ್ಕ ನಮ್ಮನೆ ಬಾಗ್ಲಿಗೆ ಬಂದಿರೋದು? ಹಾ, ನಮ್ಮ ಸಂಸಾರನ ಬೀದಿಗೆ ತರ್ಬೇಕಂತಿದ್ಯಾ? ಆಂಟಿ, ನಾನು ಹೇಳೋದು ಒಂದು ಸ್ವಲ್ಪ ಕೇಳಿ ಆಂಟಿ. ಯಾಕಂಟಿ ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ತೆಗೀರಿ ಆಂಟಿ ಪರ್ಕೆನಾ. ಲೈ ಹಾಕೆ ಹಾಕೆ, ಇನ್ನ 12 ಹಾಕೆ ಅವನ್ಕ ಹಾಕೆ. ದುರಂಕರ ಮುಂದೆ ಹೋಕ್ಕ ವಯಸ್ಸಂಗ ಆಡಿಸ್ತದೆ. ಮನೆಗ ದುಡ್ಕೊಂಬಂದು ಹಾಕ್ತಾರೆ, ತಿಂದು ತಿಂದು ಈ ಆಟಗಳು ಆಡೋದಿವು. ಅಜ್ಜಿ ಏನೇ ಜಿಂಗ್ ಮಾತಾಡ್ತಾ ಇದೀಯಾ? ಇವಾಗ ನೀನೇ ಹೇಳ್ದೆ ತಾನೇ ಜ್ಯೋತಿನ ಕರ್ಕೊಂಡು ಓಡೋಗು ಅಂತ. ನಾನು ಬೇಕಾದ್ರೆ ಸಪೋರ್ಟ್ ಮಾಡ್ತೀನಿ, ನೀನು ಓಡೋಗು ಅಂತ ಹೇಳ್ದೆ ತಾನೇ? ಅಯ್ಯೋ ನೀನು ಬಾಯ್ಕು ಮೊಣ್ಣಾಕ, ನಾನು ಯಾವಾಗ ಹೇಳಿದ್ನಿ? ನಾನು ಯಾವಾಗ ಹೇಳಿದ್ನಿ? ನಾನೇನೋ ಶಿವ ಅಂತ ಇಲ್ಲಿ ಬಂದು ನಿಂತ್ಕೊಂಡ್ರೆ ನೋಡ್ದೇನೆ ಪದ್ದಿ ಹೆಂಗೆ ಹೇಳ್ತಾವ ನನ್ನ ಮೇಲೆ? ಹಾ, ನಾನು ಹೇಳಿದ್ನಂತೆ ಕರ್ಕೊಂಡು ಓಡೋಗು ಅಂತ. ಅಲ್ಲ ಏನೇ ಅಮ್ಮ ತಪ್ಪು ಮಾಡೋರು ಇವರು? ನಾವು ಜನಗಳ ಕೈಗೆ ಹಿಂಗೆಲ್ಲ ಅನ್ಸ್ಕೊಬೇಕು. ಬೆಳಗ್ಗೆ ನೋಡಿದ್ರೆ ನಿನ್ನ ಮಗಳು ನನ್ನ ಮಗಳನ್ನ ಬೈದ್ಲಂತೆ, ನಿಂಗೇನು ಮಾಡೋ ಕೆಲಸ ಇಲ್ಲ, ಬೇರೆಯವ್ರ ಮನೆ ವಿಷಯಕ್ಕೆ ಯಾಕೆ ತಲೆ ಹಾಕ್ತೀಯ ಅಂತ. ಆ ನಾನು ಮುಚ್ಕೊಂಡು ಹೋಗೋದು ಬಿಟ್ಬಿಟ್ಟು ನಿಮ್ಮ ಮನೆ ಹತ್ರಕ್ಕೆ ಬಂದು ನೋಡು, ಏನೋ ಪಾಪ ಪದ್ಯ ಅವಳಿಗೆ ಏನು ತಿಳಿಯಲ್ಲ ಅಂತ ಸಹಾಯ ಮಾಡಕ್ ಬನ್ನಲ್ಲ ನೋಡ್ದೇನೆ ಹೆಂಗೆ ಹೇಳ್ತಾನೆ. ನಾನು ಹೇಳಿದ್ನಂತೆ ಇವನ್ನ ಕರ್ಕೊಂಡು ಓಡೋಗು ಅಂತ. ಲೈ ಹಗ್ಗ ಅದೇನು ಎತ್ಕೊಂಬೋಗ್ಯಾ, ಎತ್ಕೊಂಬೋಗುವ, ಇವನ್ ಇಲ್ಲೇ ಕಟ್ಟಾಕ ನಿಮ್ಮ ಯಜಮಾನ್ ಬರೋವರ್ಕುನು. ಹಗ್ಗ ಏನಕ್ಕ, ನಾನೇ ಮುಚ್ಚಿಟ್ಕೊಂಡು ಕುತ್ಕೊಂತೀನಿ ಕಲ್ದಿರೋ, ನನ್ನ ಗಂಡ ಬರೋವರ್ಕು ಇಲ್ಲಿ ಕುಕ್ಕರ್ ಬಡ್ಕೊಂಡಿರ್ಲಿ ಇವನು. ಎದ್ದವನಂದ್ರೆ ಕಾಲಿಗೆ ಕತ್ತರಿಸ್ಬಿಡ್ತೀನಿ. ಅಲ್ಲ ನೋಡ್ದೆ ಇವನ್ ಕೇಶ್ ಧೈರ್ಯ ಇರ್ಬೇಕು, ಕಿತ್ತೋದ್ ನನ್ನ ಮಗನ್ಕ. ಆ ಅವ್ರ ಅಪ್ಪನ ಅವ್ರ ಅಮ್ಮನ ಏನ್ ಬುದ್ಧಿ ಕಳ್ಸವ್ರೆ? ಅವಳನ್ನ ಹಾಕ್ಬೇಕು ಪರ್ಕೆಟ್ ಫಸ್ಟ್ ಗೌರಿನ. ಅದೇನು ಒಣ ಕಳ್ಸೋಳೇನೋ, ಅವಳೇ ಹೆಸರಿಲ್ಲ, ಮನೆಗೆ ಹಾಳು ಮಾಡ್ತಾಳೆ. ಇನ್ನ ಇವನು ಹೇಳ್ಬೇಕಾ? ಅಲ್ಲ ಎಷ್ಟು ಧೈರ್ಯ ಇರ್ಬೇಕು ಇವನ್ ಬಂದು ನಮ್ಮನೆ ಮುಂದೆ ಮಲ್ಕೊಂಡವನ ಇವನ ಕಿತ್ತೋದನು. ಯಾವಳ್ಳೆ ಕಿತ್ತೋದಳು ಅಂತ ಇರಳು? ಕಿತ್ತೋದಳೆ ನೀನ್ ಕಿತ್ತೋದಳು. ಲೇಯ್ ನನ್ನ ಮಗನ್ ಗಂಡಸೆ, ನನ್ನ ಮಗನ್ ಗಂಡಸು, ಈ ಊರ್ನ ನೀನ್ ಕೊಂಡ್ಕೊಂಡಿಲ್ಲ. ಏನೋ ದಾರ್ಯಾಗ ಹೋಗ್ತಾ ಇದ್ನೇನೋ, ಬಿಸಿಲು ಬೇರೆ ಪ್ರೀತ, ಏನೋ ಸುಸ್ತಾಗಿ ಅಲ್ಲಿ ಕುತ್ಕೊಂಡಿರ್ಬೋದು. ನನ್ನ ಮಗನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀಯ, ಪರ್ಕೆ ಎತ್ಕೊಂಬಂದಿದ್ಯಾ? ನಾನು ಪರ್ಕೆ ಎತ್ಕೊಂಬಂದಿದ್ದೀನಿ ಅಂದ್ರೆ ನೀನು ಉದ್ರೋಗ್ಬಿಡ್ಬೇಕು, ಆ ಪರ್ಕೆನೂ ಉದ್ರೋಗ್ಬಿಡ್ಬೇಕು. ಹಂಗೆ ಹೋಯ್ತೀನಿ ನಿನ್ನ ಪರ್ಕೆಗೆ. ಬೇಕಾರೆ ಮುಂಡಿಗಳು ತಕೊಂಬಂದು. ಲೇ ಏನಕ್ಕ ಇವ್ರ ಮನೆ ಬಾಗ್ಲಾಗ ಬಿದ್ದಿರೋದು ನೀನು? ಎದಳ ಮೇಲಕ್ಕ, ಇನ್ನೆಲ್ಲೂ ಜಾಗ ಇಲ್ಲ ನನಕ? ಕೊಂಪೆಗೆ ಬಿದ್ದಿದ್ರೆ ಬೇಡ ಅಂತಾರ? ಇವಳು ಬಂದ್ಬಿಟ್ಲಾ, ಎಲ್ಲ ನಾಳಾಗೋಯ್ತು. ಇವಳು ಬೈಕ್ ಬೈಕ್ ಗೆಲ್ಲೋರು ಯಾರು? ನಾನು ಇಲ್ಲಿಂದ ಮೆಲ್ಲೆ ಹೊರಟೋಗ್ಬಿಡ್ಬೇಕು. ಲೇ ಯಾವಳ ಸುಪ್ನಾತಿ ಜಯ್ಯೆ, ಅಲ್ಲೇ ನಿಂತ್ಕಳೆ ನಿಂತ್ಕಳೆ ಲೇ ನಿಂತ್ಕಕ್ಕ ಅಂತ್ರಿ ಇಲ್ಲ ಬಿಡಿ ನಿಂತ್ಕ. ನಿನ್ನಿಂದ ಇನ್ನ ಎಷ್ಟು ಮನೆಗಳು ಭಾಳ ಹಾಳಾತದೋ ಏನೋ, ಎಷ್ಟು ಸಂಸಾರಗಳು ಬೀದಿಗೆ ಬರ್ತಾವೋ. ನಿನ್ನಂತ ಕಂತ್ರಿ ಮುಂಡಿಗಳು ಊರ್ಕೊಬ್ರು ಇದ್ಬಿಟ್ರೆ ಬೆಂಕಿ ಅಂಟ್ಸೋದೇ ಬೇಡ, ಬೆಂಕಿ ಅದಷ್ಟು ಕದೆ ಅಂಟ್ಕೊಂಬಿಡ್ತದೆ. ಲೇ ಯಾಕೆ ಅಕ್ಕಮ್ಮ, ಯಾಕ ಬಾಯ್ ಅದು ಬಸ್ಸಾಗಿರ್ಲಿ? ಯಾರು ಅಂತ ಇರೋದು ನೀನು? ಯಾರು ಅಂತ ಇರೋದು? ನಿನ್ನಿನ್ನೇ ಲೇ, ನಿನ್ನಿನ್ನೇ ಅಂತ ಇರೋದು, ಇನ್ಯಾರು ಅಂತ ಇಲ್ಲ ನಾನು, ನಿನ್ನಿನ್ನೇ ಅಂತ ಇರೋದು. ಊರಾಗ ಯಾರ್ಗೆ ಯಾರು ಸಹಾಯ ಮಾಡ್ಕೊಡ್ದಾ?
ಆ ದಾರ್ಯಾಗ ನಡ್ಕೊಂಬತ್ತಾ ಇರೋಗ ಆ ಹುಡ್ಗಿನ ಕರ್ಕೊಂಬಂದು ಗಾಡಿನಾಗ ಮನೆ ಹತ್ರ ಬಿಟ್ಟಿರ್ಬೋದು, ಅದಕ್ಕೆ ಸಂಬಂಧಗಳು ಕಟ್ತೀನಿ. ನಿಂಕ ನಿನ್ನ ಮಗಳ ಕತೆ ಅವಕ್ಕೆ ಯಾರ ಜೊತೆಗೆ ಮಾತಾಡ್ತೀರೋ ಅವ್ರನ್ನೇ ಕಟ್ಕೊಳೋ ವಾಡ್ಕೆ ನಿಮ್ಕ. ನಮ್ಕಿಲ್ಲಲೇ, ನಮ್ಕಿಲ್ಲ. ಇಡೀ ಊರ್ಗೆ ಬೆಂಕಿ ಇಡ್ಸ್ಕೊಂಬಂದ್ಬಿಟ್ಟಿದ್ಯಲ್ಲೇ. ನಿನ್ಗೂ ಒಬ್ಬ ಮೊಮ್ಮಗಳವಳೆ, ತಿಳಿತದೇಳ ಮುಂದೆ. ಯಾವಳವಳು ನಮ್ಮನೆ ಬಾಗಿಲ್ದಾಗ ನಿಂಕೇನೆ ಕೆಲಸ? ಏನು ಕೆಲಸ ಅಂತ? ಏನೇ ಕೆಲಸ? ನಿನ್ನ ಮಗನೇನಕ್ಕೆ ಕಳ್ಸಿರೋದು? ನಿಮ್ ಕತ್ತಿನಾಗ ಗತಿ ಇಲ್ಲ, ಹೆಂಗೋ ಅವಳ ಮದುವೆ ಮಾಡ್ಕೊಂಬಿಡು, ಗಂಡು ಮಕ್ಳು ಇಲ್ಲ, ಆಸ್ತಿ ಸಿಗ್ತದೆ ಅಂತ ಕಳ್ಸಿದ್ದೀನಿ. ಹಾ, ಇದೇ ಪ್ಲಾನ ನಿಂದು ಆಸ್ತಿ ಕಣ್ಣಾಕಕ್ಕೆ? ಆವಾಗ ನೋಡಿದ್ರೆ ಆ ಸುಶೀಲಿನ ನನ್ನ ಗಂಡ ಮೇಲೆ ಚೂ ಬಿಟ್ಟಿದ್ದೆ. ಹಾ, ಅವಳಿಗೆ ಸಪೋರ್ಟು ನೀನು. ಇವಾಗ ನನ್ನ ಮಗಳ ಮೇಲೆ ಚೂ ಬಿಟ್ಟಿದ್ಯಾ ನಿನ್ನ ಮಗನ? ಲೇಯ್, ನನ್ನ ಯಜಮಾನ ಬರ್ಲಿ, ನಮ್ಮ ಯಜಮಾನ ಬಂದ ಮೇಲೆ ನಿಮ್ಮ ಕೈತೆ ಗಾಚಾರ, ನಿಮ್ಮ ಕೈತೆ. ನಿಮ್ಮನ್ನೇನು ಸುಮ್ಮನೆ ಬಿಟ್ಬಿಡ್ತೀರ ಅನ್ಕೊಂಡಿದ್ಯೇನೋ? ಸುಮ್ಮನೆ ಅಂತೂ ಬಿಡಲ್ಲ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.